ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಗರಗದ ಶ್ರೀ ಮಡಿವಾಳಜ್ಜನವರ ಒಂದು ಚರಿತ್ರೆಯ ಮೂರನೇ ಅಧ್ಯಾಯವನ್ನು ನೋಡೋಣಂತ. ಈ ಒಂದು ಅಧ್ಯಾಯದೊಳಗೆ ಮುದಿ ಮಡಿವಾಳ ಶಿವಯೋಗಿಗಳು ಲಿಂಗೈಕ್ಯರಾಗ್ತಾರ ಅನ್ನುವಂಥದ್ದನ್ನು ಕೇಳೋಣಂತ. ಇಂಥ ಒಂದು ಮುಗ್ಧ ಹೃದಯದ ಸಮರಸ ಭಾವದ ಶಿಶುವನ್ನು, ಆ ಮ ಮಗುವನ್ನು ಅಗಲಿ ಹೋಗುವ ಕಾಲ ಸನ್ನಿಹಿತ ಆಗೈತಿ ಅನ್ನುವಂಥದ್ದು ಶ್ರೀ ಗುರು ಮುದಿ ಮಡಿವಾಳ ಸ್ವಾಮಿಗಳಿಗೆ ಒಂದು ದಿವಸ ತಮ್ಮ ಲಿಂಗ ಪೂಜಾ ಮಗ್ನರಾಗಿದ್ದ ಸಮಯದೊಳಗೆ ಸಾಂಕೇತಿಕವಾಗಿ ಒಂದು ಸೂಚನೆ ಸಿಗ್ತತಿ. ಶಿವನಿಚ್ಛೆಗೆ ವಶವರ್ತಿಯಾಗಿ ವರ್ತಿಸುವುದ ನಮ್ಮ ಕರ್ತವ್ಯ ಅನ್ನುವಂಥದ್ದನ್ನು ತಿಳ್ಕೊಂಡ ಆ ಮಡಿವಾಳ ಸ್ವಾಮಿಗಳು ತಮ್ಮ ಕಲ್ಮಠದ ಉತ್ತಕಾರಿ ಉತ್ತರಾಧಿಕಾರಿಯಾದಂಥ ಪ್ರಭುದೇವರನ್ನು ಕರೆಸಿ, ಪ್ರಭುದೇವರೇ, ಈ ಬಾಲ ಮಡಿವಾಳನು ಏನು ಅಂತಕ್ಕಂಥದ್ದನ್ನು ಈ ಒಂದು ಶಿಶುವನ್ನು ಕಂಡ ಕ್ಷಣದೊಳಗನ ನಾನು ಅರ್ಥಕೊಂಡೇನಿ. ಈತ ಬಾಲನಾಗಿದ್ದರು, ಶಿಶುವಾಗಿದ್ದರು ಮುಂದ ಮಹಾತಪಸ್ವಿ, ಯೋಗಸಿದ್ಧ, ಸಂಯಮಮೂರ್ತಿ, ದಾರ್ಶನಿಕ ಶಿವಯೋಗಿ ಅಕ್ಕನು. ಅದಕ್ಕೆ ಈ ಒಂದು ಶಿಶು ಶಿವಯೋಗಿಯನ್ನು ನೀವು ನನ್ನ ಕಾಲಾನಂತರ ಲೇಷ್ ಎನಿಸುವಂಥ ರೀತಿಯೊಳಗೆ ಗೌರವಯುತವಾಗಿ ಈ ಒಂದು ಮಗುವನ್ನು ನೀವು ನಡೆಸ್ಕೊಳ್ಬೇಕು. ನಿಮ್ಮ ನಂತರ ಈ ಒಂದು ಬಾಲವೇಷದ ಶಿವಯೋಗಿಯನ್ನು ಈ ಕಲ್ಮಠದ ಪಟ್ಟಕ್ಕೆ ಉತ್ತರಾಧಿಕಾರಿ ಅಂತೇಳಿ ನೀವು ನೇಮಿಸ್ಕೊಳ್ಬೇಕು.
ನಾ ಏನೋ ಈ ಇವನ ನಿಮ್ಮ ನಂತರದ ಮರಿದೇವರು ಅಂತೇಳಿ ತಿಳ್ಕೊಂಡ್ಬಿಟ್ಟೇನಿ. ಈಗ ಸದ್ಯಕ್ಕೆ ಕಣ್ಣಿಗೆ ಸಣ್ಣವಂಗ ಕಾಣ್ತಾನ, ಆದ್ರೆ ಆತ ಎಷ್ಟು ತೀಕ್ಷ್ಣವಾಗಿ ಅದಾನೋ ಅನ್ನುವಂಥದ್ದನ್ನು ನಮ್ಮ ನಮ್ಮ ಮನಸ್ಸ ಅರ್ಥಕೊಳ್ಬೇಕು. ಪ್ರಚಂಡ ಜ್ಞಾನಿಯಾಗಿರುವಂಥ ಈತ ಲೋಕಾರೂಢಿಯಾಗಿ ಬೆಳೆದು ದೊಡ್ಡವನಾಗಿ ಸುಜ್ಞಾನಿಯಾಗಿ ಸಂಸ್ಕಾರ ಸಂಪನ್ನ ಆದ ಮ್ಯಾಲನ ನಿಮ್ಮ ನಂತರದ ನಮ್ಮ ಈ ಕಲ್ಮಠದ ಪಟ್ಟ ಇವನಿಗೆ ಮೀಸಲಾಗಿರಲಿ. ಯಾಕಂತಂದ್ರೆ ಎಲ್ಲ ರೀತಿಯಿಂದನೂ ಇವ ನಮ್ಮ ಮಠಕ್ಕೆ ಯೋಗ್ಯ ಅಧಿಕಾರಿ ಅಕ್ಕನು ಅಂತೇಳಿ ನನ್ನ ಮನಸ್ಸು ಸಾರಿ ಸಾರಿ ಹೇಳಾಕತ್ತೈತ್ರಿಪ್ಪ. ಅದಕ್ಕೆ ಈ ಒಂದು ಉದ್ದೇಶಕ್ಕೆ ಚ್ಯುತಿ ಬರ್ದಂಗೆ ನೀವು ನಡ್ಕೋತೀರಿ ಅಂತೇಳಿ ನಾನು ನಂಬ್ಕೊಂಡೇನಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಆ ಮಡಿವಾಳ ಸ್ವಾಮಿಗಳಿಗೆ ಆ ಒಂದು ಶಿವಪೂಜಾ ಟೈಮ್ದೊಳಗೆ ತಮ್ಮ ಮರಣಕಾಲ ಸಮೀಪಿಸೈತಿ ಅನ್ನುವಂಥದ್ದು ಸಾಂಕೇತಿಕವಾಗಿ ಗೊತ್ತಾದ ತಕ್ಷಣ ಅವರು ತಮ್ಮ ಮರಿದೇವರಾದಂಥ ಪ್ರಭುದೇ ಪ್ರಭುದೇವರನ್ನು ಕರೆಸಿ ಅವರಿಗೆ ಜವಾಬ್ದಾರಿಯನ್ನು ವಹಿಸ್ತಾರೆ. ಹಂಗೆ ಆ ಕಿತ್ತೂರು ಸಂಸ್ಥಾನದ ದೊರೆಯಾಗಿರ್ತಕ್ಕಂಥ ಮಲ್ಲಸರ್ಜನನ್ನು ಮತ್ತು ಅವರ ರಾಣಿಯರಾಗಿರ್ತಕ್ಕಂಥ ಚೆನ್ನಮ್ಮ ರುದ್ರಮ್ಮರನ್ನು ಕರೆಸಿ ಅವರಿಗೂ ಸಹ ತಮ್ಮ ಮನಸ್ಸಿನ ಇಚ್ಛೆಯನ್ನು ಸ್ಪಷ್ಟಪಡಿಸಿ ಅದನ್ನು ಕಾರ್ಯಗತಗೊಳಿಸುವಂತೆ ಅವರಿಗೆ ಅಪ್ಪಣೆಯನ್ನು ಮಾಡ್ತಾರೆ. ಈ ಒಂದು ಬಾಲಮಡಿವಾಳನ ಪಾಲನೆ ಪೋಷಣೆ ರಕ್ಷಣೆ ಶಿಕ್ಷಣಗಳ ಭಾರ ಶ್ರೀ ಆ ಪ್ರಭುದೇವರ ಮೇಲೆ ಇರುವಂಗ ನಿಮ್ಮ ಮ್ಯಾಲೂ ಐತಿ ಅಂತೇಳಿ ತಿಳ್ಕೊಂಡ ಅವರಿಗೆ ಜವಾಬ್ದಾರಿಯನ್ನು ವಹಿಸ್ತಾರೆ. ಹಂಗ ಸಾಕು ತಾಯಿಯಾಗಿರ್ತಕ್ಕಂಥ ನಾಗಲಾಂಬಿಕೆಯನ್ನು ಕರೆಸಿ ಅವಳಿಗೂ ಕೂಡ ಇದೇ ವಿಷಯವನ್ನು ನೆನಪು ಮಾಡಿ ಕೊಡ್ತಾರೆ. ಇನ್ನು ಕೊನೆಗೆ ಬಾಲ ಮಡಿವಾಳನನ್ನು ಕರೆಸಿ ಅವನ ಬೆನ್ನು ಚಪ್ಪರಿಸಿ ತಲೆ ನೇವರಿಸಿ ಮುಖ ಗಲ್ಲ ಸವರಿ ಎಲ್ಲಿಲ್ಲದ ಒಂದು ಕರುಣೆಯ ದೃಷ್ಟಿಯನ್ನು ಅವನ ಮ್ಯಾಲ ಬೀರಿ, ಮಗು ನೀನು ಒಳ್ಳೆಯವನಾಗಪ್ಪ, ಲೋಕಕ್ಕೆ ಒಳಿತನ್ನ ಮಾಡು, ಅಂತೇಳಿ ಹೇಳ್ತಾರೆ. ಆಮೇಲೆ ಇಷ್ಟ ಅವ್ರ ಬಾಯಿಂದ ನುಡಿದರೂ ಕೂಡ ಅವರ ಆ ಅಪಾರ ಕಾರುಣ್ಯದ ದೃಷ್ಟಿನ ಆ ಬಾಲ ಮಡಿವಾಳನಿಗೆ ಹೇಳಬೇಕಾದದ್ದೆಲ್ಲ ಹೇಳಿದಂಗಿತ್ತು. ಹಿಂಗ ಆ ಒಂದ ಗುರುವಿನ ಕಾರುಣ್ಯದ ದೃಷ್ಟಿಯನ್ನು ತನ್ನ ಅಂತರ್ದೃಷ್ಟಿಯ ಮೂಲಕ ಹೃದಯಕ್ಕೆ ಅಳವಡಿಸಿಕೊಂಡಂಥ ಆ ಬಾಲಮಡಿವಾಳ ಗುರುವನ್ನು ಬಿಟ್ಟಿರಲಾರ್ದ ಬಿಕ್ಕಿ ಬಿಕ್ಕಿ ಅಳಾಕ್ ಶುರು ಮಾಡ್ತಾನ. ಅಜ್ಜ ಅಜ್ಜ ಅಂತೇಳಿ ಅವನ ಹೃದಯವೇ ಹಲವಾಕತ್ತೈತಿ. ಆ ಒಂದ ಕಣ್ಣಿನ ಭಾಷೆಯನ್ನು ಕಣ್ಣ ತಿಳಿಯುವಂಗ ಆ ಒಂದ ಬಾಲನ ಹೃದಯದ ಭಾಷೆಯನ್ನು ಆ ಒಂದ ಹಿರಿಯ ಹೃದಯವೇ ಅರಿತು. ಕೊನೆಗೆ ಒಂದು ಶುಭ ಮಂಗಲ ದಿವಸ ಅಮೃತ ಮುಹೂರ್ತದೊಳಗೆ ಸ್ನಾನ ಮಾಡಿ ಲಿಂಗ ಪೂಜಾ ಮುಗಿಸಿಕೊಂಡ ಶಿವಧ್ಯಾನ ಸಮಾಧಿಯಲ್ಲಿ ಇಚ್ಛಾಮರಣಿಯಂತೆ ಲೀನರಾಗಿ ಆ ಯಾವ ಮಠದ ಕಿತ್ತೂರು ಕಲ್ಮಠದ ನಾಲ್ಕನೇ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಮುದಿ ಮಡಿವಾಳ ಸ್ವಾಮಿಗಳು ಲಿಂಗೈಕ್ಯ ಆಕಾರ. ಆ ಶ್ರೀ ಗುರು ಮಡಿವಾಳ ಸ್ವಾಮಿಗಳು ಲಿಂಗೈಕ್ಯರಾದ ಸುದ್ದಿ ಹಾ ಹಾ ಅನ್ನುವಷ್ಟರೊಳಗನ ಕಿತ್ತೂರು ತುಂಬ ಹಬ್ಬಿ ಬಿಡ್ತೈತಿ. ಮಲ್ಲಿಕಾರ್ಜುನ ದೊರೆ ಮತ್ತು ತನ್ನ ರಾಣಿಯರನ್ನು ಒಡಗೂಡಿಕೊಂಡು ಬಂದ ಶೋಕಭಾರದಿಂದ ತತ್ತರಿಸುತ್ತಾ ಕಲ್ಮಠಕ್ಕೆ ಬಂದ. ಬಂದು ಆ ಸದ್ಗುರುವಿನ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಅವರನ್ನು ಕೊಂಡಾಡ್ತಾರೆ. ಹಿತಚಿಂತಕರಾಗಿ, ನಮ್ಮ ಸಂಸ್ಥಾನದ ರಾಜಕಾರಣದ ಸಲಹೆಗಾರರಾಗಿ, ಪ್ರೀತಿಯ ತಂದೆಯಾಗಿ ಪ್ರಭಾವ ಬೀರಿದಂಥ ಶ್ರೀ ಗುರು ಮಡಿವಾಳ ಸ್ವಾಮಿಗಳು ಲಿಂಗೈಕ್ಯರಾದದ್ದರಿಂದ ರುದ್ರಾಂಬೆ ಚೆನ್ನಮ್ಮನವರಿಗೂ ಎಲ್ಲಿಲ್ಲದ ಅಪಾರವಾದ ಒಂದು ದುಃಖ ಬರ್ತೈತಿ. ಆ ದುಃಖವನ್ನು ತಡ್ಕೊಳ್ಳಾರ್ದ ಅವರು ಅಲ್ಲೇ ಮಠದೊಳಗನ ಆ ಅಜ್ಜನ ಒಂದು ಮಂಟಪದ ಮುಂದೆ ಹೊರಳಾಡಿ ಗೋಳಾಡ್ತಾರ. ಹಂಗ ಉಳಿದ ಭಕ್ತರು ಕೂಡ ಬಂದ ನಮಗ ಮಾರ್ಗದರ್ಶಕರಿಲ್ಲದಂಥ ಕುರುಡರಂತೆ ಕಂಗೆಟ್ಟು ಮತಿಗೆಟ್ಟು ಧೃತಿಗೆಟ್ಟು ನಾವು ಗೋಳಾಡೋದಕ್ಕ ತಿನ್ನ ಅಂತೇಳಿ ಆ ಜನ ಕಂಗಾಲಾಗಿ ದುಃಖವನ್ನು ವ್ಯಕ್ತಪಡಿಸ್ತಾರೆ. ಹಂಗೆ ಶ್ರೀ ಬಾಲಮಡಿವಾಳನ ಸಾಕುತಾಯಿಯಾಗಿರ್ತಕ್ಕಂಥ ನಾಗಲಾಂಬಿಕೆ, ಅವಳ ಪತಿ ಚನ್ನಬಸವ ಶಾಸ್ತ್ರಿಗಳು, ಊರ ಹಿರಿಯರು, ಊರವರೆಲ್ಲರೂ ಶ್ರೀ ಗುರು ಮಡಿವಾಳ ಮಹಾಸ್ವಾಮಿಗಳ ಮರಣದಿಂದ ಊರಿಗೆ ಊರ ಅನಾಥ ಆತು ಅಂತ ತಿಳ್ಕೊಂಡ ಮಮ್ಮಲ ಮರುಗುತ್ತಾರು. ಆ ಒಂದ ಮಠದ ಉತ್ಕ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ಪ್ರಭುದೇವರಂತೂ ಉಕ್ಕಿ ಬರುವ ದುಃಖವನ್ನು ನಂಜುಂಡನಂತೆ ಎಂತೋ ನುಂಗಿ ದಿಗ್ಮೂಢರಾಗಿ ಮೌನ ಮೂರ್ಛಿತರಾಗಿ ಕುಳಿತುಬಿಟ್ರು. ಈ ಬಾಲ ಮಡಿವಾಳನಂತೂ ಹೃದಯವೇ ಕಿತ್ತು ಹೋದ ವ್ಯಥಿತನಂತೆ ಎಡಬಿಡದೆ ಅಜ್ಜ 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 ಅಂತೇಳಿ ಗುಬ್ಬಿ ಹಂಗ ಬಾಯಿ ಬಿಟ್ಟ ಹಲ್ವಾ ಕತ್ತಿದ. ಮುಂದ ಚೌಕಿ ಮಠದೊಳಗ ಕಲ್ಮಠದ ಮೊದಲಿನ ಮೂರು ಸ್ವಾಮಿಗಳ ಸಮಾಧಿಗಳ ಬಳಿಯಲ್ಲಿನ ವಿಧಿಯುಕ್ತವಾಗಿ ಶ್ರೀ ಮುದಿ ಮಡಿವಾಳ ಸ್ವಾಮಿಗಳ ಸಮಾಧಿಯು ನಿರ್ಮಾಣ ಆತು. ಅವತ್ತ ಆ ಮಲ್ಲಸರ್ಜ ದೊರೆ ಅವರವರ ಸ್ಥಾನಮಾನ ಅನುಚಿತ ಉಚಿತವಾಗಿ ಯಥೇಚ್ಛವಾಗಿ ದಾನ ಧರ್ಮಾದಿಗಳನ್ನು ನಡೆಸಿದ. ಈ ಒಂದ ಸ್ವಾಮಿಗಳ ಪಾರ್ಥಿವ ಶರೀರವನ್ನು ತಾಳ ಮೃದಂಗಗಳ ನಾದದೊಂದಿಗೆ ಭಜನೆಯ ಘೋಷವು ಮೇಳೈಸಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಮಹಾದೇವ, ಹರ ಹರ ಮಹಾದೇವ ಅಂತಕ್ಕಂಥ ಶಿವಮಂಗಲ ಘೋಷವು ಮಣಮಣಗಳನ್ನು ತೀವಿಟಲು ಜನರೆಲ್ಲ ಹಣ್ಣು ಕಾಯಿ ಉತ್ತತ್ತಿ ಮೊದಲಾದವುಗಳನ್ನು ಹಾರಿಸುತ್ತಾ ರಥದ ಎಡಬಲಗಳಲ್ಲಿ ಸಾವಿರಾರು ಜನರು ಸಾಲಾಗಿ ಭಕ್ತಿ ಕಂಪಿತರಾಗಿ ನಡೆಯುವಂಥ ಟೈಮ್ದೊಳಗೆ ಆ ಒಂದ ರಥವನ್ನು ಸುಮಂಗಲೆಯರು ತಮ್ಮ ತಮ್ಮ ಮನೆ ಮುಂದೆ ನಿಲ್ಲಿಸಿ ಆರತಿ ಬೆಳಗಿ ಕಾಯಿ ಕರ್ಪೂರಗಳನ್ನು ಅರ್ಪಿಸ್ತಿದ್ರು. ಹಿಂಗೆ ಕಲ್ಮಠದಿಂದ ಹೊರಟಂಥ ಮೆರವಣಿಗೆ ಕಿತ್ತೂರ ಊರಿನ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ನಿರ್ದಿ ನಿರ್ದಿಷ್ಟವಾಗಿರ್ತಕ್ಕಂಥ ಸ್ಥಳವಾದ ಚೌಕಿ ಮಠಕ್ಕೆ ಬಂತು. ಶ್ರೀ ಮಡಿವಾಳ ಸ್ವಾಮಿಗಳನ್ನು ರಥದಿಂದ ಕೆಳಗಿಳಿಸಿಕೊಂಡ ಎಲ್ಲರೂ ಮುಖದರ್ಶನ ಪಡೆದ ಅವರ ಪಾದಗಳಿಗೆ ನಮಸ್ಕಾರ ಮಾಡಿದರು. ಅದರಂಗನ ಈ ಬಾಲ ಮಡಿವಾಳನನ್ನು ಎತ್ತಿಕೊಂಡು ಹೋಗಿ ಅವನಿಗೂ ಸಹ ಅಜ್ಜನ ಮುಖದರ್ಶನವನ್ನು ಮಾಡಿಸಿದರು. ಆ ಒಂದು ಅಜ್ಜನ ಪಾದಗಳಿಗೂ ಹಣೆ ಹಚ್ಚಿ ನಮಸ್ಕಾರ ಆ ಬಾಲ ಮಡಿವಾಳ ಮಾಡಿದಾಗ ಹಿಂಗಾತಲ್ಲ, ಆ ಮುದಿ ಮಡಿವಾಳ ಸ್ವಾಮಿಗಳು ತಮ್ಮ ಜೀವಿತ ಅವಧಿಯೊಳಗೆ ಗೈದಂಥ ತಪಸ್ಸಿನ ಸಾರವೆಲ್ಲವೂ ವಿದ್ಯುತ್ ತರಂಗವಾಗಿ ಶ್ರೀ ಸ್ವಾಮಿ ಪಾದಗಳಿಗೆ ಸಾಷ್ಟಾಂಗ ಹಾಕಿದಂಥ ಆ ಬಾಲ ಮಡಿವಾಳನ ದೇಹದಲ್ಲೆಲ್ಲ ಅವರ ಪಾದಗಳ ಮುಖಾಂತರ ಹರಿದು ಹೋಯ್ತೇನೋ ಅನ್ನುವಂಗ ಆ ಬಾಲಕನ ದೇಹವೆಲ್ಲ ಥರಥರ ಕಂಪಿಸ್ತು, ನಡುಗಿತು. ಇಂಥ ಒಂದು ಅನುಭವ ಈ ಕೂಸಿಗೆ ಲಭಿಸ್ತಲ್ಲ ಅಂತೇಳಿ ಅಲ್ಲಿದ್ದಂಥವರೆಲ್ಲ ಬಾಯಿಗೆ ಬೆರಳಿಟ್ಟು ಬೆಕ್ಕಸ ಬೆರಗಾಗಿ ನಿಂತ್ಕೊಂಡ್ರು. ಈ ಒಂದು ಚೌಕಿ ಮಠದ ಹೂದೋಟದೊಳಗೆ ಶಿಶು ಮಡಿವಾಳನನ್ನು ಪ್ರಥಮ ಬಾರಿ ಕಂಡ ಕೂಡಲೇ ತಮ್ಮ ತಪೋದೃಷ್ಟಿಯಿಂದ ಅಂದ್ರೆ ಆ ಶಿಶು ಮಡಿವಾಳನ ಯೋಗ್ಯತೆಯನ್ನರಿತ ಶ್ರೀ ಮಡಿವಾಳ ಸ್ವಾಮಿಗಳು ತಾವು ಜೀವಿಸಿರುವವರೆಗೂ ಆ ಶಿಶುವಿನ ಸರ್ವಾಂಗೀಣ ಉನ್ನತಿಗಾಗಿ ಹೆಣಗಾಡಿದರು. ಅಲ್ಲದ ತಾವು ಲಿಂಗೈಕ್ಯರಾದ ಸಮಯದಲ್ಲೂ ಸಹ ತಮ್ಮ ಜೀವಿತ ಅವಧಿಯಲ್ಲಿ ಗೈದಂಥ ತಪಸ್ಸಿನ ಫಲವನ್ನು ಆ ಶಿಶುವಿಗೆ ಧಾರೆ ಎರೆದು ಆ ಒಂದು ಶಿಶುವಿನ ಯೋಗ್ಯತೆಯನ್ನು ಹೆಚ್ಚಿಸಿದರು. ಅಷ್ಟೇ ಅಲ್ಲ, ತಮ್ಮ ಒಂದು ಆತ್ಮೀಯತೆಯ ವಾತ್ಸಲ್ಯವನ್ನು ವ್ಯಕ್ತಪಡಿಸಿದರು. ಇಂಥ ಒಂದು ಮಹಾಸ್ವಾಮಿಗಳು ಕಣ್ಮರೆ ಆದ ಮ್ಯಾಲ ಮತ್ತೆ ಮತ್ತೆ ಅವ್ರನ್ನ ಕಾಣಬೇಕಂತಕ್ಕಂಥ ಹಂಬಲದೊಳಗೆ ಈ ಬಾಲಮಡಿವಾಳ ಕುಂತಲ್ಲೇ ನಿಂತಲ್ಲೇ ಬಂದಲ್ಲೇ ಹೋದಲ್ಲೇ ಕನಸಿನ್ಯಾಗ ಎಚ್ಚರಾವಸ್ಥೆಯೊಳಗೆ ಅಜ್ಜ ಅಜ್ಜ ಅಂತೇಳಿ ಹಲಬ್ಕೊಂತಾನೆ ಇದ್ದ. ಈ ಸ್ಥಿತಿಯನ್ನು ಶ್ರೀ ಪ್ರಭು ಮಡಿವಾಳ ಸ್ವಾಮಿಗಳು ಈ ಬಾಲ ಮಡಿವಾಳನನ್ನು ನೋಡಿಕೊಳ್ಳುವ ಅಂತಃಕರಣದಿಂದ, ಅದೇ ವಾತ್ಸಲ್ಯದಿಂದ, ಆತ್ಮೀಯತೆಯಿಂದ ಆ ಪ್ರಭು ಸ್ವಾಮಿಗಳು ನೋಡಿದರೂ ಕೂಡ ಆ ಒಂದ ಬಾಲ ಮಡಿವಾಳನ ದೃಷ್ಟಿ ಆ ಗುರು ಮಡಿವಾಳ ಸ್ವಾಮಿಯಿಂದ ಪ್ರಭು ಸ್ವಾಮಿಯಡೆಗೆ ತಿರುಗಬೇಕಾದ್ರೆ ಎಷ್ಟೋ ಕಾಲ ಹಿಡಿದು ಹಿಡಿತು. ಹೆಂಗಪ್ಪ ಅಂತಂದ್ರೆ, ವಸ್ತು ನಮ್ಮ ಬಳಿಯಲ್ಲಿರುವಾಗ ಅದರ ಒಂದು ಬಗೆಗೆ, ಅದರ ಒಂದು ವ್ಯಕ್ತಿತ್ವದ ಬಗ್ಗೆ ನಮ್ಗೆ ಏನೂ ಅನಿಸೋದಿಲ್ಲ. ಆದ್ರೆ ಅದೇ ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ನಮ್ಮ ಎದುರಿಗೆ ಇಲ್ಲ ಆಯಿತು ಅಂತಂದ್ರೆ, ಕಣ್ಮರೆ ಆಯ್ತು ಅಂತಂದ್ರೆ ಕ್ಷಣ ಕ್ಷಣಕ್ಕೂ ಅದರ ಮಹತ್ವ, ಘನತೆ, ಅವಶ್ಯಕತೆಗಳ ಅನುಭವ ಉಂಟಾಕೈತಿ. ಹಂಗೆ ಈ ಶ್ರೀ ಮುದಿ ಮಡಿವಾಳ ಸ್ವಾಮಿಗಳು ಲಿಂಗೈಕ್ಯ ಆದ್ದರಿಂದ ಆ ಬಾಲ ಮಡಿವಾಳ ಗುಬ್ಬಿ ಹಂಗ ದಿನಾಲು ಅಜ್ಜ ಅಜ್ಜ ಅಂತೇಳಿ ಹಲ್ಬ್ಕೊಂತಾನೆ ಇದ್ದ. ಮಠದ ಒಳಗ ಹೊರಗೂ ಕೂಡ ಪ್ರಭು ಸ್ವಾಮಿಗಳು ಸಹಿತ ಒಬ್ಬರೇ ಆಗಿ ನಮ್ಗೆ ಯಾರೂ ಮಾರ್ಗದರ್ಶ ಮಾರ್ಗದರ್ಶಕರು ಇಲ್ಲ ಆಯ್ತಲ್ಲ ಅಂತೇಳಿ ತಿಳ್ಕೊಂಡ ಅವರಿಗೂ ಸಹಿತ ಮಠದೊಳಗೆ ಕೈ ಮುರಿದಂಗೆ ಆ ಅಂತೇಳಿ ಆತು ಅಂತೇಳಿ ಅನ್ಸಕತ್ತಿ. ಹಿಂಗ ದೊರೆ ಮಲ್ಲಿಸ ಮಲ್ಲಿ ಯಾರು ಮಲ್ಲಸರ್ಜ ಮತ್ತು ಅವರ ರಾಣಿಯರಿಗೂ ಇಂಥದ್ದು ಅನುಭವ ಆತು. ಹಿಂಗ ದಿನಗಳ ಉರುಳ್ತಾ ಉರುಳ್ತಾ ಕಾಲ ಅನ್ನುವಂಥದ್ದು ಎಲ್ಲವನ್ನ ಮರೆಸುವಂಥ ಒಂದು ಕೆಲಸವನ್ನು ಮಾಡ್ತತಿ. ಹಂಗೆ ದಿನಗಳದಂಗೆ ಆ ಒಂದು ದುಃಖವನ್ನು ಮರೆತು ಎಲ್ಲರೂ ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ನಿರತರಾಕ್ಕರು. ಹಂಗೆ ಆ ಬಾಲ ಮಡಿವಾಳ ಸಹಿತ ಆ ಗುರು ಮುದಿ ಮಡಿವಾಳ ಸ್ವಾಮಿಗಳನ್ನು ಮರಿತಾ ಮರಿತಾ ಅಜ್ಜ ಅಜ್ಜ ಅನ್ನುವಂಥ ಸೊಲ್ಲಿನ ಜೊತೆಗೆ ಬಾಬಾ ಬಾಬಾ ಅಂತೇಳಿ ಆ ಯಾವ ಪ್ರಭು ಸ್ವಾಮಿಗಳನ್ನು ಕರೆಯಾಕ ಪ್ರಾರಂಭಕ್ಕನು. ಆ ಅಂದಿನಿಂದ ಆ ಒಂದ ಮರಿ ಮಡಿವಾಳನ ಹೃದಯದೊಳಗೆ ಪ್ರಭು ಸ್ವಾಮಿಗಳು ಪ್ರತಿಷ್ಠಾಪನೆಗೊಳ್ತಾರೆ. ಹಂಗೆ ಮುಂದೆ ಆ ಒಂದು ಮಡಿವಾಳ ಆಟ ಪಾಠ ಲೀಲೆಗಳಲ್ಲಿ ಒಂದು ಲಕ್ಷ್ಯವನ್ನು ಕೊಡಕತ್ತು. ಹಿಂಗೆ ಕಾಲ ಸರಿಯುವಷ್ಟರಲ್ಲಿ ಆ ಮಗುವಿಗೆ ನಾಲ್ಕೈದು ವರ್ಷಗಳು ಸರಿದು ಹೋದವು. ಆ ಒಂದು ಶಿಶುವಾವಸ್ಥೆಯಿಂದ ಮೇಲಕ್ಕೆ ಬಂದು ಮೊದಲು ಮನೆಯಿಂದ ಮಮತೆ ಹೆಣ್ಣು ಮಕ್ಕಳ ಬಗಲಿನಿಂದ ಅಂಬೆಗಾಲಿಕ್ಕೆ ಯಾವಾಗಲೂ ಒಮ್ಮೆಮ್ಮೆ ಹರಿದಾಡ್ಕೊತ ಓಣಿಗೆ ಬರ್ತಕ್ಕಂಥ ಬಾಲಕ ಈಗ ದೊಡ್ಡವನಾಗಿ ನಿರ್ಭಯವಾಗಿ ನಿ ನಿಸ್ಸಂಕೋಚವಾಗಿ ಹೊರಗೆ ಬಂದ ಓಡಾಡಕತ್ತಿದ. ತನ್ನ ವಾರ್ಗಿ ಗೆಳೆಯರು ಕೂಡ ಆಟ ಆಡುವಾಗ ಚಿಲಿಕೋಲು, ಚೆಂಡು, ಗೋಲಿ, ಗುಂಡು, ಬೊಗರೆಗಳನ್ನು ಬಲಾತ್ಕಾರದಿಂದ ಅವರಿಂದ ಸೆಳ ಸೆಳೆದುಕೊಂಡ ಕಸ್ಕೊಂಡ ಓಡಿ ಹೊಕ್ಕಿದ್ದ. ಹಿಡಿಯಾಕೆ ಬಂದ ಹುಡುಗರನ್ನ ತಡಿವೆ, ಅವ್ರನ್ನ ಹೊಡೆದ ಕೆಳಗೆ ಕೆಡವಿ ಅವರನ್ನು ಕಶುವಿನಿಂದ ಬಗ್ಗಿಸಿ ಬೆನ್ನ ಮ್ಯಾಲ ಗುದ್ದಿ ಅವ್ರ ತಲೆ ಮ್ಯಾಲ ಒಂದು ಕುಕ್ಕಿ ಅವ್ರನ್ನ ಓಡಿಸ್ತಿದ್ದ. ಹಂಗೆ ಗೂಳಿ ಹಂಗ ಗುಟ್ರು ಹಾಕ್ತಿದ್ದ. ಕೆಲವೊಮ್ಮೆ ತಮ್ಮ ಪಾಡಿಗೆ ತಾವು ಸುಮ್ಮನಿರ್ತಕ್ಕಂಥ ಬಾಲಕರನ್ನು, ಹುಡುಗರನ್ನು ಕೆಣಕಿ ಕೆರಳಿಸಿ ಚಿವುಟಿ ಚಿವುರಿ ಅವರ ತಲೆ ಮೇಲಿದ್ದಂಥ ಟೊಪ್ಪಿಗೆ ಮುಂಡಾಸುಗಳನ್ನು ಹಾರಿಸಿ ಅವರಿಗೆ ಗೊತ್ತಿಲ್ಲದಂಗೆ ಒಬ್ಬರ ಅಂಗಿ ಇನ್ನೊಬ್ಬರ ಅಂಗಿ ಜೊತೆ ತಳಕ್ಕೆ ಹಾಕಿ ಗಂಟು ಹಾಕಿ ಮೋಜು ಮಾಡ್ತಿದ್ದ. ಗಿಡ ಹತ್ತಿ ಕೊಂಬಿಂದ ಕೊಂಬಿಗೆ ಹಾರಿ ಗಿಡಮಂಗನ ಆಟ ಆಡ್ತಿದ್ದ. ಕೋತಿ ಹಂಗ ಕಿಡಿಗೇಡಿ ತುಂಟನಂಗ ಅವರನ್ನು ಪರಿಪರಿಯಿಂದ ಪೀಡಿಸಿ ಕಾಡಿಸಿ ಅಳಾಕಚ್ಚ ಅಳಾಕಚ್ತಿದ್ದ. ಇಷ್ಟೆಲ್ಲ ಮಾಡಿನೂ ನಾ ಯಾರಿಗೂ ಏನೋ ಮಾಡ್ದ ಅದೇನಿ ಅಂತೇಳಿ ಸಂಪನ್ನನಂಗ ಸಂಭಾವಿತನಂಗ ಸುಮ್ಮನೆ ಇರ್ತಿದ್ದ. ಅದು ಹೆಂಗಪ್ಪ ಅಂತಂದ್ರೆ, ಕುಂಬಳ ಬಳ್ಳಿಯೊಳಗೆ ಹೂವಿನ ಮೊದಲ ಮುಂದೆ ಮಿಡಿ ತೋರುವಂಗ ಜನ್ಮ ಸಿದ್ಧನಾಗಿಯೇ ಅವತರಿಸಿರ್ತಕ್ಕಂಥ ಈ ಒಂದ ಬಾಲಕ ಈ ಮಂಗಚೇಷ್ಟೆಗಳ ಜೊತೆಗೆ ಮಹಾಮಹಿಮರಿಗೂ ನಿಲುಕದಂಥ ಒಂದು ಅದ್ಭುತವಾದ ಪವಾಡಗಳನ್ನು ಎಸ್ಕಾಕತ್ತಿದ. ಈ ರೀತಿಯಾಗಿ ತುಂಡ ಹುಡುಗರ ಮುಖಂಡನಾಗಿ ತುಂಟನೆನಿಸ್ ಎನಿಸಿದ್ರೂ ಕೂಡ ಆ ಒಂದ ತುಂಟತನಕ್ಕೆ ತನ್ನಷ್ಟಕ್ಕೆ ತಾನ ನಕ್ಕು ನಲಿತಾನ. ಇವನ ಒಂದ ತುಂಟತನಕ್ಕೆ ಜಗಳಕ್ಕೆ ಬ್ಯಾಸತ್ತಂತ ಇವನ ವಾರ್ಗಿ ಗೆಳೆಯರು ಅವನ ಸಾಕು ತಾಯಿಯಾಗಿರ್ತಕ್ಕಂಥ ನಾಗಲಾಂಬಿಕೆ ಬಳಿಗೆ ಹೋಗಿ ಇವನ ಒಂದ ಕೋತಿ ಕಿಡಿಗೇಡಿತನದ ವರದಿಯನ್ನು ಒಪ್ಪಿಸಿ ಜಗಳ ಹೇಳ್ತಾರೆ. ಅದಲ್ಲದ ಅರೆಮನೆಗೆ ಸಹಿತ ಹೋಗಿ ಇವರ ತಾಯಿಯಂದಿರಾಗಿರ್ತಕ್ಕಂಥ ರಾಣಿ ರುದ್ರಾಂಬೆ ಚೆನ್ನಮ್ಮ ಚೆನ್ನಾಂಬೆಯರ ಮುಂದೆ ಕೂಡ ಈ ಒಂದು ಬಾಲಮಡಿವಾಳನ ಉಡಾಳತನದ ಬಗೆಗೆ ಬಣ್ಣ ಬಣ್ಣ ಕಟ್ಟಿ ಅಲ್ಲೇ ಅವನ ಜಗಳ ಹೇಳ್ತಿದ್ರು. ಆದರೂ ಕೂಡ ಆ ಬಾಲ ಮಡಿವಾಳ ಯಾತಕ್ಕೂ ಯಾರಿಗೂ ಸೊಪ್ಪು ಹಾಕದನ ಏನೋ ಆಗೇ ಇಲ್ಲೇನೋ ಅಂತಕ್ಕಂಥ ಒಂದು ವಿಚಾರದಿಂದ ಗಪ್ ಚುಪ್ಪಾಗಿ ಇರ್ತಿದ್ದ, ಗುಮ್ಮನಂಗ ಸುಮ್ಮನೆ ಇರ್ತಿದ್ದ. ಆವಾಗ ಆ ದೂರು ಕೊಡಲು ಬಂದಂಥ ಹುಡುಗರ ಸಮಾಧಾನಕ್ಕೋಸ್ಕರವಾಗಿ ಆ ತಾಯಂದಿರು ಈ ಬಾಲ ಮಡಿವಾಳನಿಗೆ ಬುದ್ಧಿಯನ್ನು ಹೇಳ್ತಿದ್ರು. ಹೆಂಗೆ ಹೇಳ್ತಿದ್ರು ಅಂತಂದ್ರೆ, ಮಡಿವಾಳ, ಈ ಕಿಡಿಗೇಡಿತನ ಈ ಕೋತಿತನ ನಿನಗೆ ಸಲ್ಲೋದಿಲ್ಪ, ಜಗಳ ಗಂಟ ಆಗಬೇಡ, ಕ್ಷುಲ್ಲಕತನ ಸಲ್ಲೋದಿಲ್ಲ ನಿನಗೆ, ಕ್ಷುಲ್ಲಕರ ಸಂಘ ಮಾಡಬೇಡಪ್ಪ, ಒಳ್ಳೆಯವನಾಗು, ಒಳಿತನ್ನ ಎಲ್ಲರಿಗೂ ಎಸು, ಸುಳ್ಳು ಅಂತಕ್ಕಂಥದ್ದು ನಿನ್ನಂತೆಗೆ ಸಾರಬಾರ್ದು, ನೀ ಸತ್ಯವಂತನಾಗು, ಎಲ್ಲೆಲ್ಲಿಯೂ ಎಲ್ಲ ಪ್ರಾಣಿಗಳಲ್ಲಿಯೂ ಆ ಪರಮಾತ್ಮನನ್ನು ಕಾಣು, ಅನುಭವಿಸಿ ಅದನ್ನು ಅಳವಡಿಸ್ಕೋ ಅಂತೇಳಿ ತಿಳ್ಕೊಂಡ ಆ ತಾಯಂದಿರು ತಮ್ಮ ಬಾಲ ಮಡಿವಾಳನಿಗೆ ಬುದ್ಧಿಯನ್ನು ಹೇಳ್ತಿದ್ರು. ಆವಾಗ ಆ ದೂರ ಹೇಳಕ್ಕೆ ಬಂದಂಥ ಹುಡುಗರು ಹೋದ ಮೇಲೆ ಆತನಿಗೆ ಮುದ್ದಿಸಿ ರಮಿಸಿ ಅವನಿಗೆ ಇಷ್ಟವಾದಂಥ ತಿಂಡಿ ತಿನಿಸುಗಳನ್ನು ಕೊಟ್ಟು ಕಳಿಸ್ತಿದ್ರು. ಹಂಗೆ ಕೆಲವೊಂದು ಸಲ ದುಡ್ಡನ್ನು ಕೊಟ್ಟು ಕಳಿಸ್ತಿದ್ರು. ಹಿಂಗೆ ಆ ಒಂದು ಬಾಲ ಮಡಿವಾಳನ ಕಿಡಿಗೇಡಿತನ ನಡೀತಾ ಬಂತು. ಮುಂದಿನ ಒಂದು ಅಧ್ಯಾಯದೊಳಗೆ ಆ ಒಂದು ಬಾಲ ಮಡಿವಾಳನು ತೋರಿಸಿ ತೋರಿದಂಥ ಬಾಲ್ಯದ ಲೀಲೆಗಳನ್ನು, ಪವಾಡಗಳನ್ನು ನಾಳಿನ ದಿವಸ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜ ಶಿವಯೋಗಿ ಮಹಾರಾಜ್ ಕಿ ಜೈ.